ಗೌರಿಶಂಕರ್ ಲೇಔಟ್ದಾಗ ಗಾರ್ಡನ್ದಾಗ ಇಲ್ಲಿ ಜನರು ಮಾಡ್ತಾರ, ಅವರು ಅಲ್ಲಿ ದಾಂಧಲಿ ಮಾಡ್ತಾರ, ಅವ್ರಿಗೆ ಆಪಾದನೆ ಮಾಡಿದ್ರು. ಅಲ್ಲಿ ನೋಡಿದ್ರೆ ಆ ತರ ಏನೂ ಕಂಡು ಬರಲ್ಲ. ಆ ತರ ಯಾರಾದ್ರೂ ಮಾಡ್ತಿದ್ರ ಅವ್ರ ಮ್ಯಾಗ
A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ವಿಜಯಪುರ ಕಾಂಗ್ರೆಸ್ ಪಕ್ಷದ ಎಸ್ಸಿ ಮೋರ್ಚಾ ನಗರ ಘಟಕದ ಅಧ್ಯಕ್ಷರಾದ ಪರಶುರಾಮ ಹೊಸ್ಮನಿ ಅವರು ಇಂದು ಮಾಧ್ಯಮದೊಂದಿಗೆ ಮಾತನಾಡಿ ಬಿಜೆಪಿ ಪಕ್ಷದ ವಿರುದ್ಧ ಕಿಡಿಕಾರಿದರು. ವಿಜಯಪುರ ನಗರದ ಗೌರಿಶಂಕರ ಲೇಔಟ್ನಲ್ಲಿ ಅನಧಿಕೃತವಾಗಿ ಮಸೀದಿ ನಿರ್ಮಾಣ ಮತ್ತು ಮಹಿಳೆಯರಿಗೆ ಅಸಭ್ಯವಾಗಿ ವರ್ತಿಸುವ ಘಟನೆ ಬಗ್ಗೆ ಮಾತನಾಡಿ ಅಲ್ಲಿ ಏನಾದರೂ ಅಂತಹ ಘಟನೆ ನಡೆದಿದ್ರೆ ನೀವು ಹಮೀದ್ ಮುಷ್ರಿಫ್ ಅವರಿಗೆ ನೇರವಾಗಿ ತಿಳಿಸಿ ಅವರು ಕ್ರಮವನ್ನು ಕೈಗೊಳ್ಳುತ್ತಾರೆ. ಬಿಜೆಪಿ ಕಾರ್ಯಕರ್ತರು ಸುಮ್ಮನೆ ನಗರದ ಶಾಂತಿ ಕದಡುವ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಅವರಿಗೆ ನಾನು ಹೇಳುವುದೇನೆಂದರೆ ಮಹಾನಗರ ಪಾಲಿಕೆ ಮೇಯರ್ ಬೇರೆ ಜಾತಿ ಅವರು, ಅದಲ್ಲದೆ ಮಹಾನಗರ ಪಾಲಿಕೆ ಹಿರಿಯ ಅಧಿಕಾರಿ ಸಹ ಬೇರೆ ಜಾತಿ ಅವರು. ಇಲ್ಲಿ ಎಲ್ಲರೂ ಕೂಡಿ ಸಹಬಾಳ್ವೆಯಿಂದ ವಾಸ ಮಾಡ್ತಾ ಇದ್ದು ಸುಮ್ಮನೆ ಶಾಂತಿ ಕದಡುವ ಪ್ರಯತ್ನವನ್ನ ಮಾಡಬೇಡಿ ಅಂತ ಹೇಳಿದರು.
ಅಲ್ಲಿ ತಪ್ಪೇ ಅದು ಯಾರೇ ಮಾಡ್ಲಿ, ಅದು ಅವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು. ಅದ್ರ ಆಕ್ಷನ್ ತೋರಿ. ನೀವು ತೋರಿಲ್ಲ, ನಮ್ಮ ಹಮೀದ್ ಮುಸ್ಲಿಂ ಅವರಿಗೆ ಕೊಡ್ರಿ, ಅವರೇ ಆಕ್ಷನ್ ತೊಗೊಳಕತ್ತಾರ ಅವರು. ನೀವು ಬಿಟ್ಟು ಕಿಸಿಂದ ಜಾತೀಯತೆ ಮಾಡ್ಬಿಡ್ರಿ, ಅಲ್ಲಿ ಬರೀ ಮುಸ್ಲಿಂ ಬಂದ್ ಮಾಡ್ತಾರ ಅಂತ ಹೇಳಿ ಅಲ್ಲಿ ಎಲ್ಲಾರು ಬಂದ್ ಮಾಡ್ತಿರ್ತಾರ. ಅವ್ರ ಕೂಲಂಕುಷ ನೋಡ್ಕೋರಿ, ನೋಡ್ಕೊಂಡು ಅವ್ರ ಬಗ್ಗೆ ಆಕ್ಷನ್ ತಗೋರಿ, ಬೇಡ ಅನ್ನಲ್ಲ. ಮತ್ತೆ ಪೆಟ್ರೋಲ್ 3 ರೂಪಾಯಿ, ಡೀಸೆಲ್ 3 ರೂಪಾಯಿ ರೇಟ್ ಆಗಿದೆ, ಹೆಚ್ಚಾಗಿದ್ರ ಬಗ್ಗೆ ಮಾತಾಡ್ತಾರ. ಇದಕ್ಕಿಂತ ಹಿಂದೆ 2014ಕ್ಕಿಂತ ಮೊದಲು ಎಷ್ಟಿತ್ತು ಪೆಟ್ರೋಲ್ ರೇಟ್, ಈಗ 10 ವರ್ಷದಾಗ ಎಷ್ಟಾಯ್ತು, ಇದನ್ನು ಕೂಲಂಕುಷವಾಗಿ ನೋಡ್ಬೇಕು ನೀವು. 55 ರೂಪಾಯಿ 60 ರೂಪಾಯಿ ಇದ್ದಿದ್ದು ಪೆಟ್ರೋಲ್ 100 ರೂಪಾಯಿ ದಾಟ್ತು. ಇದು ಕಾರಣ ಯಾರು? ಕೇಂದ್ರ ಸರ್ಕಾರದವರು, ಬಿಜೆಪಿ ಸರ್ಕಾರದವರು. ನಿಮ್ಗೆ ಹೇಳಕ್ ನಾಚಿಕೆ ಬರ್ಬೇಕು. 3 ರೂಪಾಯಿ ರೇಟ್ ಹೆಚ್ಚಾಗಿದ್ದಿಟ್ಟು ನೀವು ಬೊಂಬೆ ಹೊಡ್ಯಾಕತ್ತೀರಿ ಎಲ್ಲಾ ಕೂಡಿಸಿದ್ರೆ. ನಿಮ್ಗೆ ಅಧಿಕಾರ ಮಾಡಕ ಬಿದು ಇಲ್ಲ, ನೀವು ಬರೀ ತಾನಾಶಾಹಿ ಮಾಡಕ, ಇದು ಜಾತೀಯತೆ ಮಾಡಕ, ಮುಸಲ್ಮಾನರ ಬಗ್ಗೆ ಅವಹೇಳನ ಮಾತಾಡಕ ಅಟ್ಟೆ ನಿಮಗೆ ಬರ್ತದ. ಇದು ಬಿಟ್ಟು ಬಿಡ್ರಿ, ಜಾತೀಯತೆ ಬಿಡ್ರಿ. ನೀವು ಜಾತೀಯತೆ ಬಿಟ್ಟು ಕೆಲಸ ಮಾಡ್ಬೇಕಲ್ರಿ ಮೊದಲ. ನೀವು ಬಿಟ್ಟು ಕಿಸಿಂದ ಅದು ಬರೀ ಆ ಜಾತಿ ಮುಸಲ್ಮಾನರು ಹಿಂಗ್ ಮಾಡ್ತಾರೆ, ಮುಸಲ್ಮಾನ ಬಿಟ್ಟು ಬಿಡ್ರಿ, ಬೇಡ. ನಾವ್ ಇಲ್ಲಿ ಎಲ್ಲ ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅಣ್ತಂಬರ್ತಾಗ್ತದೆ. ನೀವು ಜಗಳ ಹಚ್ಚು ಕೆಲಸ ಮಾಡ್ಬೇಡ್ರಿ. ನೀವು ಜಗಳ ಹಚ್ಚು ಕೆಲಸ ಮಾಡಿದ್ರೆ ಇಲ್ಲಿ ಬಿಜಾಪುರದಾಗ ನಮ್ಗೆ ಮಂದಿ ಜನ ಯಾರು ನಂಬಲ್ಲ. ಯಾಕಂದ್ರೆ ಇಲ್ಲಿ ಹಮೀದ್ ಮುಸ್ಲಿಂ ಅವ್ರು ಹೆಂಗ್ ಅದಾರ ಅನ್ನೋದು ಇಡೀ ನಮ್ಮ ನಗರದಲ್ಲಿ ಜಿಲ್ಲಾದ್ಯಂತ ಗೊತ್ತದ. ಯಾಕಪ್ಪ ಅಂದ್ರೆ ಅವ್ರು ಯಾವುದೇ ಮುಸ್ಲಿಂ ಮುಸಲ್ಮಾನರ ಹಿಂದೂಗಳು ಬಂದು ಅವ್ರ ಕಡೆ ಹೋದ್ರು ಸಹಿತ ತಕ್ಷಣ ಕೆಲಸ ಮಾಡ್ತಾರ, ಅದಕ್ಕೆ ಸ್ಪಂದಿಸ್ತಾರ. ನಿಮ್ಮವರು ಸಿಗುಂಗನೇ ಇಲ್ಲ. ನಿಮ್ಮ MLA, ನಮ್ಮ ಲೋಕಲ್ MLA ಸಿಗಂಗಿಲ್ಲ ಚಂದಂಗ. ನೀವು ಬಿಟ್ಟು ಕಿಸಿಂದ ಮುಸಲ್ಮಾನ್ ಹಂಗ್ ಮಾಡ್ತಾರೆ, ಮುಸಲ್ಮಾನ್ ಹಿಂಗ್ ಮಾಡ್ತಾರ ಅಂತ ಹೇಳ್ಬೇಡ್ರಿ, ದಯಮಾಡಿ ಬಿಡ್ರಿ. ಈಗ 3 ಮಂದಿ ಈಗ ಮುಸಲ್ಮಾನರು, BDA ಅಧ್ಯಕ್ಷ ಮುಸಲ್ಮಾನ, ಮಹಾನಗರ ಪಾಲಿಕೆ ಮೇಯರ್ ಮುಸಲ್ಮಾನ, ಮಹಾನಗರ ನಗರ ಪಾಲಿಕೆ ಕಮಿಷನರ್ ಮುಸಲ್ಮಾನ. ಏನ್ರಿ ಮುಸಲ್ಮಾನ್ರು? ಮುಸಲ್ಮಾನ್ರು ಇವ್ರು ಅಟ್ಟೆ ಕಾಣ್ತಾರ ನಿಮ್ಗ? ಉಳಿದವ್ರು ಯಾರು ಕಾಣಂಗಿಲ್ಲ. ಓದೆಲ್ಲ IAS, KAS, IPS ಅಧಿಕಾರಿಗಳೆಲ್ಲ ಹಿಂದೂಗಳು ಅದಾರಲ್ಲ, ಅವರೆಲ್ಲ ಹಿಂದೂಗಳ ಪರವಾಗಿ ಕೆಲಸ ಮಾಡ್ತಾರನ?
ನೋಡ್ರಿ, ಅಧಿಕಾರಿಗಳು ಎಲ್ಲಾರ ಪರವಾಗಿ ಕೆಲಸ ಮಾಡ್ತಾರ. ಇವ್ರು ಯಾರ ಬರೇ ಮುಸಲ್ಮಾನ ಪರವಾಗಿ ಕೆಲಸ ಮಾಡ್ತಾರ ಅನ್ಬೇಡ್ರಿ. ಎಲ್ಲಾ ಜಾತಿ ಅವ್ರಿಗೆ ಬೇಕು ಅವ್ರಿಗೆ. ನೀವು ಇದು ಕಲಿಸ್ಕೊಡಕತ್ತೀರಿ, ಇದು ಬಿಡ್ರಿ. ಇಂಥದ್ದು ಕೆಲಸ ಮಾಡೋದ್ ಕಲ್ರಿ ಮೊದಲು ಚೆನ್ನಾಗ. ಯಾಕಪ್ಪ ಅಂದ್ರೆ ಇವ್ರು ಕೆಲಸ ಮಾಡೋದ್ರಿಂದ ನೀವು ಇದಕ್ಕಿಂತ ಮೊದಲು ಮುಸಲ್ಮಾನರು ರಗಡ್ ಮಂದಿ ಇದ್ರು, ಅದು ಹೇಳಲ್ಲ. ನೀವು ಹೋರಿ ಅವ್ರ ಕಡೆನೇ ಕೆಲಸ ಮಾಡಕ. ನೀವು ಯಾರು ಮೇಯರ್ ಕಡೆ ಹೋರಿ, ಹಿಂದೂಗಳು ಹೋರಿ, ನೀವು ಬಿಜೆಪಿ ಕಾರ್ಯಕರ್ತರು ಹೋರಿ, ಇಂಥ ಕೆಲಸ ಮಾಡ್ಕೊಡ್ತಾರಲ್ಲ ನೋಡ್ರಿ, ಸ್ಪಂದಿಸ್ತಾರಿಲ್ಲ ನಿಮ್ಗೆ. ಹಮೀದ್ ಮುಷ್ರಿಫ್ ಕಡೆ ಹೋರಿ, ಮಾಡ್ತಾರಿಲ್ಲ ನೋಡ್ರಿ. ಅವ್ರು ಎಂದೂ ಹಿಂದೂ ಮುಸ್ಲಿಂ ಮಾಡಂಗಿಲ್ಲ. ನೀವು ಮಾಡಂಗ ಅವಕಾಶ ಕೊಡಬೇಡ್ರಿ ದಯಮಾಡಿ. ಇಲ್ಲಿ ಯಾಕ ನಮ್ಮಲ್ಲಿ ಹಿಂದೂ ಮುಸ್ಲಿಂ ನಡೆಯಂಗಿಲ್ಲ, ಅದು ಮಾಡಕ್ ಅವಕಾಶ ಕೊಡಬೇಡ್ರಿ. ಬಿಜೆಪಿ ಕಾರ್ಯಕರ್ತ ಇನ್ನೊಂದು ಎಚ್ಚರಿಕೆ ಗಂಟೆ ಕೊಡ್ತೀನ, ಇಂಥ ತಾನಾಶಾಹಿ, ಇಂಥ ಜಗಳ ಹಚ್ಚು ಕೆಲಸ ನೀವು ದಯಮಾಡಿ ಮಾಡಕ್ ಹೋಗ್ಬೇಡ್ರಿ. ಮಾಡಿದ್ರಪ್ಪ ಮುಂದಿನ ದಿನಮಾನಗಳಲ್ಲಿ ನಿಮಗೆ ಜನನೇ ಉತ್ತರ ಕೊಡ್ತಾರ. ನಗರ ಶಾಸಕರು ಈಗಾಗಲೇ ಉತ್ತರ ಕೊಟ್ಟಿದ್ರು ಹೋಸಲ ಎಲೆಕ್ಷನ್ದಾಗ. ಯಾಕ ಅವ್ರು ಏನ್ ಮಾಡಿ ಆರಿಸಿ ಬಂದಾರತ್ತೆ ಅದು ಜನರಿಗೆ ಎಲ್ಲರಿಗೂ ಗೊತ್ತದ. ಅದು ನಾವು ಹೇಳೋದು ಬೇಡ, ಹೇಳಲ್ಲ, ಎಲ್ಲಾರು ಹೇಳ್ಯಾರ. ಅಲ್ಲಿ ಹಿಂದೂಗಳು ಎಷ್ಟು ಮಂದಿ ಓಟ್ ಹಾಕ್ಯಾರತ್ತೆ, ಹಮೀದ್ ಮುಷ್ರಿಫ್ ಅವರು 85-90 ಸಾವಿರ ಓಟ್ ತಗೊಂಡಾರ ಅಲ್ಲಿ. ಇಲ್ಲಿ ಅವರು ಹಿಂದೂ ಮುಸ್ಲಿಂ ಮಾಡಿದ್ರೆ ಅವ್ರು ಯಾರು ಹಿಂದೂಗಳು ಓಟ್ ಹಾಕ್ದಿಲ್ಲ, ನಾವು ಯಾರೋ ರೂಢಿ ಇರ್ತಿದ್ದಿಲ್ಲ. ನಮ್ಮಂತ ಹಿಂದೂಗಳು ಬಹಳ ಮಂದಿ ಯಾರ, ಸಾವಿರಾರು ಮಂದಿ ಅವ್ರು ರೂಢಿ ಅವ್ರ ಬೆನ್ನಿಂದಾರ. ದಯಮಾಡಿ ಅವ್ರ ಮ್ಯಾಗ ಅಪವಾದ ಹೊರಿಸಬೇಡ್ರಿ. ನಿಮ್ಮದು ಏನೇ ಏನೇ ಮಾಡೋದಿತ್ತಂದ್ರು ಸರಿ, ಮುಂದೆ ಏನ್ ಹೇಳೋ ಗೊತ್ತಿಲ್ಲ. ಒಟ್ಟಾರೆ ನೀವು ಬಿಜೆಪಿ ಅವರು ನಗರದ ಅಭಿವೃದ್ಧಿ ಕಡೆ ಗಮನ ಕೊಡ್ರಿ ದಯಮಾಡಿ. ಇಂಥದ್ದು ಹಿಂದೂ ಮುಸ್ಲಿಂ ಜಗಳ ಹಚ್ಚುವಂತ ಕೆಲಸ ಮಾಡಬೇಡ ಅಂತ ಹೇಳಕ್ ನಾ ಇಷ್ಟಪಡ್ತೀನಿ. ನನ್ನ ಹೆಸರು ಪರಶುರಾಮ್ ಹೊಸಮನಿ, ಕಾಂಗ್ರೆಸ್ ಪಕ್ಷದ SC ಘಟಕದ ನಗರಾಧ್ಯಕ್ಷ. ಗೌರಿಶಂಕರ್ ಲೇಔಟ್ದಾಗ ಗಾರ್ಡನ್ದಾಗ ಇಲ್ಲಿ ಜನರು ಬಂದು ವಾಕಿಂಗ್ ಮಾಡೋರಿಗೆ ಡಿಸ್ಟರ್ಬ್ ಮಾಡ್ತಾರ, ಅವರು ಅಲ್ಲಿ ದಾಂಧಲೆ ಮಾಡ್ತಾರ, ಅವ್ರಿಗೆ ತೊಂದರೆ ಆಗತ್ತ ಅಂತೇಳಿ ಆಪಾದನೆ ಮಾಡಿದ್ರು. ಅಲ್ಲಿ ನೋಡಿದ್ರೆ ಆ ತರ ಏನೂ ಕಂಡು ಬರಲ್ಲ. ಆ ತರ ಯಾರಾದ್ರೂ ಮಾಡ್ತಿದ್ರೆ ಅವ್ರ ಮ್ಯಾಗ ಆಕ್ಷನ್ ತಗೊಳ್ಳೇಬೇಕು. ಅವ್ರು ಯಾರೇ ಇರ್ಲಿ, ಯಾವುದೇ ಜಾತಿ ಇರ್ಲಿ, ಜಾತಿ ಸೀಮಿತ ಅಲ್ಲ ಇಲ್ಲಿ, ಯಾವುದೇ ಜಾತಿಯವ್ರು ಇದ್ರು ಅವ್ರ ಮ್ಯಾಗ ಆಕ್ಷನ್ ತಗೊಳ್ಳೇಬೇಕು. ನೀವು ಆ ರೀತಿ ಕಂಡು ಬತ್ತಂದ್ರೆ ನೀವು ಹೋಗಿ ಕಂಪ್ಲೇಂಟ್ ಮಾಡ್ರಿ, ಅವ್ರ ಮ್ಯಾಗ ಕೇಸ್ ಮಾಡ್ರಿ. ನೀವು ಮಾಡೋದು ಅಲ್ಲಿ ನೀವು ಹಮೀದವ್ರಿಗೆ ಬಂದ ಹೇಳ್ರಿ ಹಿಂಗ್ ಮಾಡಕತ್ತಾರ ಅಂತ, ಅವರೇ ಕ್ವಿಕ್ ಆಕ್ಷನ್ ತಗೋತಾರ ಅದ್ರ ಬಗ್ಗೆ. ಬಿಟ್ಟು ಕೇಸ್ ಸುಮ್ನೆ ಜನರ ನಿದ್ದೆ ಕೆಡಿಸೋದು, ಜನರ ಮೈಂಡ್ ಡೈವರ್ಟ್ ಮಾಡೋ ಕೆಲಸ ನೀವು ದಯಮಾಡಿ ಮಾಡಬೇಡ್ರಿ. ಜಾತೀಯತೆ ಇಲ್ಲಿ ನಡೆಯಲ್ಲ, ಜಾತೀಯತೆ ಮಾಡಕ್ ಹೋಗ್ಬೇಡ್ರಿ. ನೀವು ಎಷ್ಟೇ ಮಾಡಿದ್ರು ನಾವ್ ಇಲ್ಲೆಲ್ಲ ಅಂತಂಬಗತೇನೆ ಇರ್ತೇವೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.